ಬಿಜೆಪಿ ಶಾಸಕ ಆರಗಜ್ಞಾನೇಂದ್ರ ಸಚಿವರಾಗಿದ್ದ ಕಾಲದಲ್ಲಿ ತೀರ್ಥಹಳ್ಳಿ ಭಾಗದಲ್ಲಿ ಸುಮಾರು 100 ಕೋಟಿಗೂ ಹೆಚ್ಚು ಸರ್ಕಾರಿ ಕಟ್ಟಡಗಳ ಕಾಮಗಾರಿಗಳು ನಡೆದಿದ್ದು, ಕಾಮಗಾರಿ ಸಂಪೂರ್ಣ ಕಳಪೆ ಮತ್ತು ಭ್ರಷ್ಟಾಚಾರವಾಗಿದ್ದು, ಈ ಬಗ್ಗೆ ಸಮಗ್ರ ತನಿಖೆ ಮಾಡಬೇಕು ಎಂದು ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಪೊಲೀಸ್ ಕ್ವಾರ್ಟರ್ಸ್, ಪೊಲೀಸ್ ಠಾಣೆ, ಅಗ್ನಿಶಾಮಕ ಕಟ್ಟಡ, ಗ್ರಾಮಾಭಿವೃದ್ಧಿ ಭವನ, ಪ್ರಥಮ ದರ್ಜೆ ಕಾಲೇಜು ಹೀಗೆ ವಿವಿಧ ಕಟ್ಟಡಗಳು ಆರಗ ಜ್ಞಾನೇಂದ್ರ ಅವರು ಸಚಿವರಾಗಿದ್ದಾಗ ನಿರ್ಮಾಣವಾಗಿವೆ. ಸುಮಾರು 100 ಕೋಟಿಗಳ ವೆಚ್ಚದಲ್ಲಿ ಈ ಎಲ್ಲ ಕಟ್ಟಡಗಳು ನಿರ್ಮಾಣವಾಗಿದ್ರೂ ಕೂಡ ಈ ಮಳೆಗಾಲದಲ್ಲಿ ಅವೆಲ್ಲವೂ ಸೋರುತ್ತಿವೆ ಎಂದರು. ಇನ್ನು ಉದ್ಘಾಟನೆಯ ಮುಂಚೆ ಕಟ್ಟಡಗಳು ಸೋರುತ್ತಿವೆ ಎಂದರೆ ಎಷ್ಟೊಂದು ಕಳಪೆಯಾಗಿರಬಹುದು ಎಂದು ಅರ್ಥವಾಗ್ತದೆ. ಈ ಕಟ್ಟಡಗಳು ಕಳೆದ ವರ್ಷದ ಅಲ್ಪ ಮಳೆಗೆ ಸೋರುತ್ತಿದ್ವು. ಈ ವರ್ಷ ಮಳೆಯಾಗ್ತಾ ಇದೆ, ಮುಂದೆ ಜಡಿ ಮಳೆ ಹಿಡಿದ್ರೆ ಕೆಲವು ಕಟ್ಟಡಗಳು ಬೀಳುವ ಸಾಧ್ಯತೆಗಳಿವೆ ಅಂತ ದೂರಿದ್ರು.
ಉದ್ಘಾಟನೆಗಳಾಗಿದೆ. ಸನ್ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಕೂಡ ಪಾಲ್ಗೊಳ್ಳಬೇಕಾಗಿತ್ತು. ಆದರೆ ಹವಾಮಾನದ ವೈಪರೀತ್ಯದ ಕಾರಣ ಅವರ ವಿಮಾನ ಲ್ಯಾಂಡ್ ಆಗದೆ ವಾಪಸ್ ಹೋಗಿದ್ದಾರೆ. ಸೊರಬ ಮತ್ತು ತೀರ್ಥಹಳ್ಳಿಯಲ್ಲಿ ಕಾಮಗಾರಿಗಳ ಉದ್ಘಾಟನೆಯ ಕಾರ್ಯಕ್ರಮ ಇತ್ತು. ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ ಕಟ್ಟಡ, ಕ್ವಾರ್ಟರ್ಸ್ಗಳು, ವಸತಿ
ವಸತಿ ಗೃಹಗಳು, ಅದೇ ಕ್ವಾರ್ಟರ್ಸ್.
ಕ್ವಾರ್ಟರ್ಸ್ಗಳನ್ನ ಉದ್ಘಾಟನೆ ಮಾಡುವಂಥದ್ದಿತ್ತು. ಪತ್ರಿಕೆಗಳಲ್ಲಿ ಎಲ್ಲದರಲ್ಲೂ ಕೂಡ ವರದಿಯಾಗಿತ್ತು. ಅದು ಅಂದರೆ ಕಟ್ಟಡಗಳು ಕಳಪೆ ಕಾಮಗಾರಿಯಾಗಿದ್ದಾವೆ, ಸೋರಿಕೆಯಾಗುತ್ತಾ ಇದೆ, ಕಟ್ಟಡಕ್ಕೆ ನೀಡಿದಂಥ ಅನುದಾನದಲ್ಲಿ ಭ್ರಷ್ಟಾಚಾರ ಆಗಿದೆ, ಉದ್ಘಾಟನೆಗೆ ಮೊದಲೇ ಕಟ್ಟಡಗಳು ಸೋರ್ತಾ ಇದ್ದರೆ ಅದರ ಬಾಳಿಕೆಯ ಅವಧಿ ಎಷ್ಟು ಅನ್ನೋಂಥ ಪ್ರಶ್ನೆ ಸಾರ್ವಜನಿಕರಲ್ಲಿ, ಮಾಧ್ಯಮಗಳಲ್ಲಿ ಪ್ರಸ್ತಾವ ಆಗಿತ್ತು. ಸನ್ಮಾನ್ಯ ಮಾಜಿ ಸಚಿವರು, ಮಾಜಿ ಗೃಹ ಸಚಿವರಾಗಿದ್ದಂಥ ಜ್ಞಾನೇಂದ್ರ ಅವರ ಕಾಲದಲ್ಲಿ, ಈಗಿನ ಹಾಲಿ ಶಾಸಕರು, ಅವರ ಅವಧಿಯಲ್ಲಿ ಪ್ರಾರಂಭವಾದಂಥ ಈ ಕಟ್ಟಡದ ಕಾಮಗಾರಿ ಪೊಲೀಸ್ ಸ್ಟೇಷನ್ ಕಟ್ಟಡಕ್ಕೆ 3 ಕೋಟಿ ರೂಪಾಯಿ, ಕ್ವಾರ್ಟರ್ಸ್ಗಳಿಗೆ 3 ಕೋಟಿ 79 ಲಕ್ಷ, ಇನ್ನೊಂದು ಕಡೆ 4 ಕೋಟಿ 12 ಲಕ್ಷ. ಅಗ್ನಿಶಾಮಕದ ಕಟ್ಟಡ ಕೂಡ ಸೋರ್ತಾ ಇದೆ, ಅದು ಕೂಡ ಕಳೆದ ವರ್ಷವೇ ಪ್ರಾರಂಭ ಆಗಿರುವಂಥದ್ದು. ಅದಕ್ಕೆ ಸುಮಾರು 3 ಕೋಟಿ ರೂಪಾಯಿ. ಕೋಣಂದೂರಿನಲ್ಲಿ ಕ್ವಾರ್ಟರ್ಸ್ಗಳಿಗೆ 4 ಕೋಟಿ. ಗ್ರಾಮೀಣಾಭಿವೃದ್ಧಿ ಭವನ ಅದು ಕೂಡ ಸೋರ್ತಾ ಇದೆ, ಅದು ಸುಮಾರು 13 ಕೋಟಿ ರೂಪಾಯಿ. ಫಸ್ಟ್ ಗ್ರೇಡ್ ಕಾಲೇಜ್ ಕಳೆದ ವರ್ಷ ಆಗಿದೆ, 9 ಕೋಟಿ ರೂಪಾಯಿ. ತೀರ್ಥಹಳ್ಳಿ ಕ್ಷೇತ್ರದಲ್ಲಿ ಸುಮಾರು ಒಂದು 100 ಕೋಟಿ ರೂಪಾಯಿಗಳ ಕಾಮಗಾರಿ ಕಳೆದ ಬಾರಿ ಆಗಿರ್ಬೋದು ಕಳೆದ ವರ್ಷ. ಸನ್ಮಾನ್ಯ ಸಚಿವರಾಗಿದ್ದಂಥವರ ಅವಧಿಯಲ್ಲಿ ಪ್ರಾರಂಭ ಆದಂಥ ಈ ಕಟ್ಟಡಗಳು ಎಲ್ಲವೂ ಸೋರ್ತಾ ಇವೆ. ವಿಶೇಷ ಅಂದರೆ ಇವೆಲ್ಲವಕ್ಕೂ ಸಾಮಾನ್ಯಕ್ಕೆ ಒಬ್ಬನೇ ಕಾಂಟ್ರಾಕ್ಟ್ದಾರ. ಅವನು ಕೂಡ ಸಾರ್ವಜನಿಕರ ಮಧ್ಯೆ ಅವನೇ ಹೇಳ್ಕೊಳ್ತಾನೆ, ನಾನು ಶಾಸಕರ ಸಂಬಂಧಿ, ಅವರ ಸಹೋದರನಾಗಬೇಕು ನಾನು, ಹಾಗೆ ನನ್ನನ್ನು ಯಾರೂ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ. ಇನ್ನು ಕಳೆದ ವರ್ಷ ಮಳೆಗಾಲವೇ ಇರಲಿಲ್ಲ, ಬರಗಾಲದ ಛಾಯೆ ಇತ್ತು. ಕಳೆದ ವರ್ಷವೇ ಕಾಲೇಜು ಕಟ್ಟಡ ಇವೆಲ್ಲವೂ ಸೋರಕ್ಕೆ ಪ್ರಾರಂಭ ಆಯಿತು. ಮಳೆ ಇಲ್ಲದೇ ಇದ್ದರೂ ಕೂಡ ಅಲ್ಪ ಸ್ವಲ್ಪ ಮಳೆಗೆ. ಈ ಬಾರಿ ಇನ್ನು ಮಳೆಗಾಲ ಪ್ರಥಮ ಹೆಜ್ಜೆಯಲ್ಲಿ ಇನ್ನೂ ಬಹಳ ದೋನಂತ ಮಳೆ ಹಿಡಿದಿಲ್ಲ. ನಮ್ಮ ಕೆರೆ ಕಟ್ಟೆಗಳು, ಡ್ಯಾಮ್ಗಳು ಭರ್ತಿ ಆಗಲಿಲ್ಲ. ಇನ್ನು ಮೊದಲನೇ ಹಂತದ ಮಳೆ, ಆ ಮಲೆನಾಡಿನ ಜಡಿ ಮಳೆಯನ್ನು ಇನ್ನೂ ಹಿಡ್ಕೊಂಡಿಲ್ಲ. ಆದರೂ ಈ ಕಟ್ಟಡಗಳು ಸೋರ್ತಾ ಇವೆ. ಯಾರ ಕಾರಣ ಇದಕ್ಕೆ? ಕಳೆದ ಬಾರಿ BJPದೇ ಸರ್ಕಾರ, BJPಯವರೇ ಮಂತ್ರಿ, BJPಯವರೇ ಶಾಸಕರಲ್ಲಿ ಸುಮಾರು ಒಂದು 60ರಿಂದ 100 ಕೋಟಿ ರೂಪಾಯಿನ ಕಾಮಗಾರಿ ಕಳೆದ ವರ್ಷ ವಿವಿಧ ಭಾಗದಲ್ಲಾಗಿದೆ. ಅವೆಲ್ಲವೂ ಕಳಪೆಯಾಗಿದ್ದಾವೆ, ಭ್ರಷ್ಟಾಚಾರ ತುಂಬಿ ತುಳುಕುತ್ತಾ ಇದೆ. ಪೊಲೀಸ್ ಕ್ವಾರ್ಟರ್ಸ್ಗಳು ಪಾಪ ಮಳೆಯಲ್ಲಿ ಬಿಸಿಲಲ್ಲಿ ಕೆಲಸ ಮಾಡಿದ್ರು ಮನೆಗೆ ಹೋದರೆ ಮನೆ ಸೋರಕ್ಕೆ ಶುರು ಮಾಡಿದ್ರೆ ಏನು ಮಾಡಬೇಕು ಅವರು, ಎಲ್ಲಿ ಹೋಗಬೇಕು? ಅಂಥದ್ರ ಉದ್ಘಾಟನೆ ಆಯಿತು. ಈಗ ಅದು ಮುಂಚೆನೇ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು, ಕೋಡ್ ಆಫ್ ಕಾಂಡಕ್ಟ್ ಇದ್ದ ಕಾರಣಕ್ಕೋಸ್ಕರ ಮಾಡೋಕ್ಕಾಗಿರಲಿಲ್ಲ ಅವರಿಗೆ.
ಬಹುದೊಡ್ಡ ಭ್ರಷ್ಟಾಚಾರ ಬಿಜೆಪಿಯ ಶಾಸಕರುಗಳು ಮತ್ತು ಸರ್ಕಾರ ಇದ್ದ ಕಡೆ ಎಲ್ಲ ಕಡೆಗೆ ಆಗಿದೆ ಕಳೆದ ಬಾರಿ ನಮ್ಮ ಜಿಲ್ಲೆಯಲ್ಲಿ.